ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Channapattana ಬಸ್ ಸ್ಟ್ಯಾಂಡ್ ಇದು. ನಾನು ಗೌಡನಗೆರೆಗೆ ಹೋಗೋದಕ್ಕಂತ ಬಂದಿದ್ದೀನಿ ನೋಡಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಇವಳು ಸುಧಾ, ಅವನು ಗಗನ್, ಅವಳು ಏಯ್ ಹಂಸಮ್ಮ ಬಾರೆ. ಇದು ನನ್ನ ಮೊಮ್ಮಗಳು ಹಂಸಮ್ಮ. ಸುಧಾ, ಅಲ್ಲಿ ಬಸ್ ಯಾವುದೋ ನಿಂತಿದೆ, mallanakoppe ಬಸ್ ಆದರೆ ಅಲ್ಲ. ಇವಾಗೇನು ಮಾತು ಆಯಂತೆ ನೋಡಿ. ಗೌಡನಗೆರೆಗೆ ಹೋಗ್ತಾ ಇದ್ದೀವಿ. gowdagere, ಸಾರಿ gowdagere, ಗೌಡಗೆರೆಗೆ ಹೋಗ್ತಾ ಇದ್ದೀವಿ. Channapattana ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಸುಧಾ, ಬಸ್ಸು ಖಾಲಿ ಇದೆ. ನೋಡಿ, Channapattana ಇಳಿದ್ಮೇಲೆ gowdagere ಬಸ್ ಸಿಕ್ತು. ನಾನು ನನ್ನ ಮೊಮ್ಮಗಳು, ಮೊಮ್ಮಗಳಂದರೆ ರಕ್ತ ಸಂಬಂಧದ್ದಲ್ಲ ಮೊಮ್ಮಗಳಿದು. ಬಸ್ಸು ತುಂಬ ರಶ್ ಆಗುತ್ತೆ ಇದು. ನೋಡಿ, ಸ್ಟಾಪ್ ಅಂತೂ ಇಡೀ ಬಸ್ಸು ಗೌಡಗೆರೆಗೆ ಖಾಲಿ ಆಗತ್ತೆ ನೋಡಿ. ಎಲ್ಲ ಫುಲ್ ಜನ ಖಾಲಿ ಆಗೋಗ್ತಾರೆ ಇಲ್ಲೇನೆ ನೋಡಿ. ಇಡೀ ಬಸ್ ಜನ ಖಾಲಿ ಆಗೋದ್ರು, ಎಲ್ಲ ಇಳಿದಿದ್ದಾರೆ ನೋಡಿ. ಹಳಸ್ನೆ ಹಣ್ಣು, ಹಳಸ್ನೆ ಹಣ್ಣು ನೋಡಿ. ಇಡೀ ಬಸ್ ಜನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನೋಡಿ. ನೋಡಿ, ನಾವೆಲ್ಲ ಬಂದಿದ್ದೀವಿ. ಎಲ್ಲ ಎಲ್ಲೋ ಎಲ್ಲೋ ಎಲ್ಲೋ. ಸುಧಾ, ಏನ್ ಇವತ್ತೆಲ್ಲ ಎಲ್ಲೋನೇ ನೋಡಿ. ನಾವ್ ಯಾರು ಮಾತಾಡ್ಕೊಂಡಿಲ್ಲ. ಇವ್ರ ಹೆಸರು ಬೇಬಿನೇ, ನನ್ನ ಹೆಸರು ಬೇಬಿ, ಇವಳು ಸುಧಾ ಅಂತ ಮಾತಾಡ್ಕೊಂಡಿಲ್ಲ ನೋಡಿ. ನಾವ್ ಎಲ್ಲೋ ಎಲ್ಲೋ ಹಾಕೊಂಡ್ ಬಂದಿದ್ದೀವಿ. ನೋಡಿ, ಫುಲ್ ಇಡೀ ಬಸ್ ಜನ ಗೌಡಗೆರೆಗೆ ಹೋಗ್ತಿರೋದೆಲ್ಲ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ಬಸ್ ಇಳ್ದು ಇಲ್ಲಿ ರೈಟ್ಗೆ ಹೋಗ್ಬೇಕು. ಇಲ್ಲಿಂದ ಒಂದು 5 ನಿಮಿಷ ನಡ್ಕೊಂಡು ಹೋಗ್ಬೇಕು. Channapattana ಇಳಿದ್ಬಿಟ್ಟು mallanakoppe ಅಂತ ಬಸ್ ಸಿಗುತ್ತೆ. ಇಲ್ಲ ನೀವು ಶೇರಿಂಗ್ ಆಟೋದಲ್ಲಿ ಬರ್ಬೋದು ನೋಡಿ. ಇಲ್ಲೆಲ್ಲ ಆರೋ ಮಾರ್ಕ್ ಹಾಕಿರ್ತಾರೆ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಅಂತೇಳಿ. ಶೇರಿಂಗ್ ಆಟೋದಲ್ಲಾದರೆ 50 ರೂಪಾಯಿ ತೊಗೊಳ್ತಾರೆ. ಬಸ್ ಆದರೆ ಫ್ರೀ ಇದೆಯಲ್ವ ಇವಾಗ.
ನೋಡಿ, ಇವತ್ತು ಮಂಗಳವಾರ, ಹಾಗಾಗಿ ತುಂಬ ರಶ್ ಇರುತ್ತೆ ಮಂಗಳವಾರ ಶುಕ್ರವಾರ. ನೋಡಿ, ನನಗೆ ಒಂದು ತಿಂಗಳಾಯಿತು, ಕರೆಕ್ಟಾಗಿ ಒಂದು ತಿಂಗಳಿಗೆ ನಾನು ಇಲ್ಲಿಗೆ ಬಂದೆ. ಇವತ್ತು May 1. May 1 ನಾನು ಏಪ್ರಿಲ್ 1ಗೆ ಇಲ್ಲಿಗೆ ಬಂದಿದ್ದೆ. ಬಂದು ನಾನು ಇನ್ನೊಂದು ಚಾನಲ್ಗೆ ವೀಡಿಯೋ ಅಪ್ಲೋಡ್ ಮಾಡಿದೆ. 12,000 ಜನ ನೋಡಿದ್ದಾರೆ ಆ ವಿಡಿಯೋನ. ಮತ್ತು ನನಗೆ ಆ ಚಾನಲ್ ತುಂಬ ಕ್ಲಿಕ್ ಆಯಿತು, Bennekrishna vlogs ಅಂತೇಳಿ. ತುಂಬ ಅಂದರೆ ಇಲ್ಲಿಗೆ ಬಂದು ಹೋದ್ಮೇಲೆ ನನಗೆ ಒಂದು ವೀಡಿಯೋನ 1,70,000 ಜನ ನೋಡಿದ್ದಾರೆ. ಅದಕ್ಕೋಸ್ಕರ ಇನ್ನೊಂದು ಸರಿ ಬಂದು ಚಾಮುಂಡಮ್ಮನಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ನನಗೆ ತುಂಬ ಚೆನ್ನಾಗಿ ನನಗೆ ಅಂದ್ಕೊಂಡಿದ್ದೆಲ್ಲ ನಡೆಸ್ಕೊಟ್ರು. ಒಂದು ತಿಂಗಳಲ್ಲೇ ನನಗೆ ತುಂಬ ಅಂದರೆ ತುಂಬ ನನಗೆ ಗೊತ್ತಾಯಿತು. ದಯವಿಟ್ಟು ಎಲ್ಲರೂ ಒಂದು ಸರಿ ಬನ್ನಿ, ತುಂಬ ಹತ್ರ ಇದೆ, ದೂರ ಏನಿಲ್ಲ, ಹತ್ರ ಇದೆ, ಒಂದು ಸರಿ ಬನ್ನಿ. ನಾನು ನೋಡಿ ಇವಳನ್ನ ಕರ್ಕೊಂಡು ಬಂದೆ, ಇವ್ರು ನೋಡಿಲ್ಲ ಅಂದರು, ಇವರಿಬ್ಬರು ನೋಡಿಲ್ಲ, ಅದಕ್ಕೆ ಒಂದು ಸರಿ ಬನ್ನಿರಿ ಹೋಗೋಣ ಅಂತೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. 10-10 ಸಾವಿರ ರೂಪಾಯಿ ಇಸ್ಕೊಳ್ತೀನಿ ಇವರಿಬ್ಬರ ಹತ್ರ.
ಆಯ್ತು, ಅಕೌಂಟ್ಗೆ ಹಾಕ್ತೀವಿ.
ಹಾಂ, ಕೊಡ್ತೀರಲ್ವಾ? ಹಾಂ, ಕೊಡ್ತಾರಂತೆ ನೋಡ್ರಿ.
ಕ್ಯಾಶ್ ಇಲ್ಲ, ಇಲ್ಲ ಇಲ್ಲ, ಕ್ಯಾಶ್ ಇಲ್ಲ, ಇಲ್ಲ ಇಲ್ಲ, ಅಕೌಂಟ್ಗೆ ಹಾಕ್ತೀವಿ ನಾವು.
ಅಕೌಂಟಿಗೆ ಬೇಡಪ್ಪ, ಕ್ಯಾಶ್ ಕೊಡಿ, ನಾನು ಯಾರನ್ನೂ ನಂಬಲ್ಲ. ನೋಡಿ,
ಕ್ಯಾಶ್ ತಗೊಂಡು
ಸೀದಾ ಹಿಂಗೆ ನಡ್ಕೊಂಡು ಬರಬೇಕು, 5 ನಿಮಿಷ ಅಷ್ಟೇ.
ಅಕ್ಕ ಪೂರ್ಣಿಮಾರ ಬಂದಿದ್ದೆ ಅಕ್ಕ.
ಸುತ್ತ ಹೊಲಗಳು, ತೋಟ, ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ಬಿಸಿಲು. ನಾನು ನೋಡಿ ಬಿಸಿಲಿಗೆ ಬ್ಯಾಗಲ್ಲಿ ಒಂದು ಟೋಪಿ ಇಟ್ಕೊಂಡಿರಿ, ನೆತ್ತಿ ಸುಡುತ್ತೆ, ಅದಕ್ಕೋಸ್ಕರ ನಾನು ಟೋಪಿ ತೊಗೊಂಡಿದ್ದೀನಿ.
ಸ್ವಲ್ಪ ಬಿಸಿಲಲ್ಲ.
ತುಂಬ ಬಿಸಿಲು, ಯಾಕಂದರೆ ಕೊಡೆ ಆದರೆ ಕೈಯಲ್ಲಿ ಹಿಡ್ಕೊಬೇಕು, ಕಷ್ಟ ಅದು. ನನಗೆ ಕೊಡೆ ಹಿಡ್ಕೊಳ್ಳೋಕ್ಕೆ ಆಗಲ್ಲ ನನಗೆ. ಅದಕ್ಕೋಸ್ಕರ ನೋಡಿ 100 ರೂಪಾಯಿ ಕೊಟ್ಬಿಟ್ಟು ಒಂದು ಟೋಪಿ ತೊಗೊಂಬಿಟ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಟೋಪಿ ತೊಗೊಳ್ಳಿ, ಟೋಪಿ ತೊಗೊಂಡು ನಿಮ್ಮ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ಳಿ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನೋಡಿ, ಆ ಕಡೆಯಿಂದ ನಡ್ಕೊಂಡು ಬಂದರೆ ಇಲ್ಲೇ ದೇವಸ್ಥಾನ. ಸುಸ್ತಾಯ್ತಲ್ವಾ, ಕಬ್ನಾಲ್ ಕುಡಿಯೋಣ ಅಂತ. ನೋಡಿ, ಟೋಪಿನ ಟ್ರಾನ್ಸ್ಫರ್ ಮಾಡಿದ್ದೀನಿ ನಮ್ಮ ಹಂಸಪುಟ್ಟಿಗೆ. ಇಲ್ಲಿ ಕಾಲು ತೊಳೆಯೋದು.
ಮೊದಲಿಗೆ ಗಣೇಶಂಗೆ ನಮಸ್ಕಾರ ಮಾಡ್ಕೊಳ್ಳೋಣ. ಇಲ್ಲಿ ತೆಂಗಿನಕಾಯಿ ಕೊಡ್ತಾರೆ. ದೇವಸ್ಥಾನ ಸುತ್ತಮುತ್ತ ಬರೀ ತೆಂಗಿನಕಾಯಿನೇ ಕಾಣಿಸೋದು ನಿಮಗೆ. ನಾವು ಹರಕೆ ಮಾಡಿಕೊಂಡು 11 ಸುತ್ತು ಬಂದು ಇಲ್ಲಿ ಕಟ್ಟಿದ್ರೆ 9 ವಾರ ಬಂದು ಕಟ್ಟಬೇಕು. 9 ವಾರ ಕಟ್ಟಬೇಕಂತೆ. ಕಟ್ಟಿದ್ರೆ ನಾವೇನು ಅಂದ್ಕೊಂಡಿದ್ದೀವಿ ಅದು ಈಡೇರುತ್ತೆ ಅಂತೇಳಿ ತುಂಬ ನಂಬಿಕೆ, ತುಂಬ ನಂಬ್ತಾರೆ. ನಾನೇ ನಂಬ್ತೀನಿ, ಯಾಕಂದರೆ ನಾನು ತೆಂಗಿನಕಾಯಿ ಕಟ್ಟಿಲ್ಲ. ಒಂದು ಸರಿ ದೇವಸ್ಥಾನಕ್ಕೆ ಬಂದು ಹೋಗಿದ್ದಕ್ಕೆ, ನಾಗಪ್ಪನವ್ರು ನೋಡಿ, ಒಂದು ಸರಿ ದೇವಸ್ಥಾನಕ್ಕೆ ಬಂದು ಹೋಗಿದ್ದಕ್ಕೆ ನನ್ನ ಚಾನಲ್ಲು ಕ್ಲಿಕ್ ಆಗಿದೆ. ಈ ದೇವ್ರನ್ನ ನಾನು ತುಂಬ ನಂಬ್ತೀನಿ. ಬಸವ ಇದ್ದಾನೆ ಅಂದರೆ ಯಾರಿರ್ತಾರೆ? ನಮ್ಮ ಲಿಂಗಪ್ಪ ಇರ್ತಾರೆ, ಶಿವಪ್ಪ, ಲಿಂಗಪ್ಪ, ಶಿವಪ್ಪ. ತಿಂಗಳ ಹಿಂದೆ ಬಂದಿದ್ದೆ, ಆವಾಗ ಇಷ್ಟು ಜನ ಇರಲಿಲ್ಲಪ್ಪ. ಇವತ್ತಂತೂ ತುಂಬ ಜನ ಇದ್ದಾರೆ. ದಿನ ದಿನಕ್ಕೂ ಅಮ್ಮ ಎಲ್ಲರೂ ಆಸೆನೂ ಈಡೇರಿಸ್ತಾ ಇರೋದಕ್ಕೆ, ಎಲ್ರಿಗೂ ಒಳ್ಳೇದಾಗ್ತಿರೋದಕ್ಕೆ ಜನ ಜಾಸ್ತಿ ಆಗೋದ್ರು ನೋಡಿ. ಎಷ್ಟು ಜನ ನೋಡಿ. ನೋಡಿ ಎಷ್ಟು ರಶ್ ಇದೆ ಲೈನಲ್ಲಿ. ಇಲ್ಲಿ ಒಳಗಡೆ ದೇವ್ರನ್ನ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಗರ್ಭದ ಗುಡಿ ಒಳಗಡೆ ಇರೋ ದೇವ್ರನ್ನ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಸೇಮ್ ಇಲ್ಲಿ ಹೆಂಗೆ ದೊಡ್ಡದು ವಿಗ್ರಹ ಇದೆ ಅದೇ ಥರ ಪುಟ್ಟದಿರೋದು. ತುಂಬ ಚೆನ್ನಾಗಿದೆ. ಅಮ್ಮನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ಕೊಂಡಿದ್ನ ದುಡ್ಡು ಅಂಟಿಸಿದ್ರೆ ದುಡ್ಡು ಅಂಟುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ರಾಮನ ಕಲ್ಲು, ಅದು 20 kg ಭಾರ ಇದೆ. 20 kg ಭಾರ ಇದ್ರೂ ಅದು ನಮಗೊಂಚೂರು ಹಾಕ್ಬಿಡಿ, ಒಳ್ಳೇದು ಮಾಡಲಿ. ನೋಡಿ, ಟೋಪಿ ಬೇಡ, ಇದು ಬೇಡ. ನೋಡಿ, ನೋಡಿ, 20 kg ಭಾರ ಇದೆ, ಆದ್ರೂ ಅದು ತೇಲುತ್ತೆ ನೋಡಿ. ರಾಮನ್ ಕಲ್ಲು ಅಂತಾರೆ. ಹೌದು, ರಾಮನ್ ಕಲ್ಲು ಅಂತಾರೆ ನೋಡಿ. ನೋಡಿ ಎಷ್ಟು ಕಾಯಿ. ನಾನು ಲಾಸ್ಟ್ ಟೈಮ್ ಬಂದಾಗ ಇಷ್ಟು ಕಾಯಿ ಇರಲಿಲ್ಲ ಇಲ್ಲಿ. ನೋಡಿ ಅಮ್ಮ ನೋಡಿ, ನಿಜ ಹೇಳ್ತೀನಿ, ತುಂಬ ನಮಗೆ ಒಳ್ಳೇದು ಮಾಡ್ತಾಳೆ ಅಮ್ಮ. ನಾನೇ ಸಾಕ್ಷಿ. ಇವರು ಗಣೇಶಣ್ಣ ಅಂತೇಳಿ ನನಗೆ ಲಾಸ್ಟ್ ಟೈಮ್ ಬಂದಾಗ ಪರಿಚಯ ಆಗಿದ್ರು. ಅವ್ರ ಮುಖ ತೋರ್ಸಲ್ಲ, ಬೈತಾರೆ. ಗಣೇಶಣ್ಣ
ನೋಡಿ, ಇವರು ಗಣೇಶಣ್ಣ ಅಂತ. ನನ್ ವಿಡಿಯೋ ಮಾಡ್ಬೇಡಮ್ಮ ಅಂದ್ರು. ನನ್ನ ಅಮ್ಮ ಅಮ್ಮ ಅಂತ ನನ್ನ ಪ್ರತಿಯೊಂದ್ ವಿಷಯಕ್ಕೂ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಪ್ರಸಾದ ಕೊಟ್ಟು ಕಳಿಸ್ತಾರೆ. ತುಂಬಾ ಒಳ್ಳೆಯವರು. ಈ ದೇವಸ್ಥಾನದಲ್ಲಿ ನೋಡಿ 24/7 ನಿತ್ಯ ನಿರಂತರ ಅನ್ನ ದಾಸೋಹಕ್ಕೆ ಅಂತ ಇದೆ. ದಯವಿಟ್ಟು ಎಲ್ರೂ ಸಹಕಾರ ಮಾಡಿ. ಮತ್ತೆ ತುಂಬಾ ನಮ್ಗೆ ಏನ್ ಅನ್ಕೊಳ್ತೀವಿ ಅದೆಲ್ಲ ಆಗುತ್ತೆ. ನಾನೇ ಸಾಕ್ಷಿ, ನಾನೇ ಸಾಕ್ಷಿ, ನಿಜ ಹೇಳ್ತೀನಿ. ಇಲ್ಲಿಗ್ ಬಂದ್ಮೇಲೆ ನಂದು Bennekrishna vlog ನೋಡಿ, ಉಪ್ಪು ತಂದಿ ಹರಕೆ ತೀರಿಸ್ತಾರೆ. ಇದು ನಾನು ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ಲ, ಇವತ್ತು ಇದೆ. ಯಾರನ್ನಾದ್ರೂ ಮಾತಾಡ್ಸೋಣ. ಬಿಸಿಲಿಗೆ ಕಾಲ್ ತುಂಬಾ ಸುಟ್ಟಿದೆ. ದಶಾವತಾರದ್ದು ಪೂರ್ತಿ ಆ ಕಡೆ ಈ ಕಡೆ ಎಲ್ಲ ದಶಾವತಾರದ್ದು ವಿಗ್ರಹಗಳಿದೆ. ನೋಡಿ ಅಮ್ಮನ್ ಹೇಗ್ ನೋಡ್ಬೇಕು ನೋಡಿ. ಪಂಚಲೋಹದ ವಿಗ್ರಹ ಇದು, ಪಂಚಲೋಹದ್ದು ನೋಡಿ.
10 ಜನ ಬೇಕು ಪೂಜಾರಿಗಳಲ್ಲಿ.
ಶ್ರೀ ಕ್ಷೇತ್ರದಲ್ಲಿ ಇಡೀ ವಿಶ್ವದಲ್ಲೇ ಪ್ರಥಮ ಬಾರಿಗೆ ತಾಯಿ ಚಾಮುಂಡೇಶ್ವರಿಯ 18 ಭುಜಗಳುಳ್ಳ ಸೌಮ್ಯ ರೂಪಿನ ಸರಿಸುಮಾರು ನೆಲಮಟ್ಟದಿಂದ 60 ಅಡಿ ಎತ್ತರದ ಬೃಹತ್ ಪಂಚಲೋಹ ವಿಗ್ರಹ. ನೋಡಿ, 18 ಭುಜ ಇದೆ ಅಮ್ಮನ್ಗೆ, 60 ಅಡಿ ಪಂಚಲೋಹದ್ದು. ನೋಡಿ ಸಿಂಹ, ನೋಡಿ ಸಿಂಹದ ಒಂದೊಂದು ಪಾದ ನೋಡಿ ಹೇಗಿದೆ. ಅಮ್ಮ ಕಾಲ್ ನೋಡಿ, ಬೆರಳುಗಳು ನೋಡಿ. ಇಲ್ಲಿ ಕಾಯಿನ ಹರಕೆ ಮಾಡ್ಕೊಡ್ತಾರೆ. ಅಯ್ಯೋ ಅಯ್ಯೋ, ಆ ಕಡೆ ತಿರುಗಿ ನೋಡಿ. ಇವ್ರು ಯಾರು ಗೊತ್ತಾಯ್ತಾ? ಯಾರಪ್ಪ? Geetha life
Geetha simple life Kannada.
Geetha simple life Kannada. ನಾವು ಗೀತಾ ಗೀತಾ ಅಂತ ಕರೆದು ನನ್ಗೆ ಎಲ್ರ ಹೆಸರು ಕರೆದು ಕರ್ದು ನಾನು ಬರ್ತಾ ಇದ್ದೀನಿ, ಇವರೇ ನನ್ ಕರೆದ್ಬಿಟ್ಟು ನಂದಿನಿ ಅಕ್ಕ ಅಂತವ್ರು. ಡಿಪಿಲೇ ಬೇರೆ ತರ ಇದ್ರು, ಇಲ್ಲೇ ಬೇರೆ ತರ ಇದ್ದಾರೆ. ನಿಜವಾಗ್ಲೂ ನೋಡಿದ ಎಷ್ಟು ಖುಷಿ ಆಯ್ತು ಗೊತ್ತಾ? ಒಂದು 8-10 ತಿಂಗಳಿಂದ ಪರಿಚಯ ಅವ್ರು ನನಗೆ ಯೂಟ್ಯೂಬ್ ಅಲ್ಲಿ. ಇವ್ರದ್ದು ಯೂಟ್ಯೂಬ್ ಇದೆ. ದಯವಿಟ್ಟು Geetha simple life Kannada subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕನ್ನಡ ಯೂಟ್ಯೂಬ್ ಅವ್ರನ್ನ ಬೆಳೆಸಿ. ನೋಡಿ ನಮ್ ಗೀತಾ ನಿಜವಾಗ್ಲೂ ಅವರೇ ಮತ್ ನನ್ಗ್ ಗೊತ್ತಿಲ್ಲ, ಇವ್ಳು ಗುಂಡಿ ಹೇಳಿದ್ಲಂತೆ, ಅಮ್ಮ ನೋಡಮ್ಮ ಅಂತ ಅಂದ್ಲಂತೆ. ನೋಡ್ರಿ ನಮ್ ಗುಂಡಿ ನನಗ್ ಗುರ್ತು ಹಿಡ್ದಿದ್ದಾಳೆ ನೋಡಿ. ಏನೇ ನಿನ್ ಹೆಸರು ಪುಟಿ? ಯಕ್ಷ ಅಂತ ಎಷ್ಟ್ ಚೆನ್ನಾಗಿದೆ ನೋಡಿ ಹೆಸರು. ನನ್ನ ಯಕ್ಷ ಮಾಡ್ಬಿಡ್ತೀಯಾ? ನೋಡಿ ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಸಿಕ್ಕರು. ದಯವಿಟ್ಟು ಇವ್ರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರು ಸಪೋರ್ಟ್ ಮಾಡಿ. ಏನ್ ಹೇಳ್ತೀರಾ ಗೀತಾ?
ನಾನು ಖುಷಿ ಆಯ್ತು ಅಕ್ಕ ನಿಮ್ಮನ್ನ ನೋಡಿ. ಬಸ್ಸಲ್ಲೆಲ್ಲ ಅನ್ಕೊಂಡ್ ಬರ್ತಾ ಇದೆ, ನಂದಿನಿ ಅಕ್ಕ ಬರ್ತಾರೆ ಅನ್ಕೊಂಡಿದೀನಿ ಇವತ್ ಮಂಗಳವಾರ ಅಂತ. ಸಿಕ್ಕಿ ತುಂಬಾ ಖುಷಿ ಆಯ್ತು ನೀವು ನನ್ಗಂತೂ.
ನೋಡಿ ಇಲ್ಲಿ ನಾವೇನ್ ಅನ್ಕೊಳ್ತೀವಿ, ಹರಕೆಕಾಯಿನ ಅಲ್ಲೇ ಕೊಡ್ತಾರೆ, ಅದನ್ನ ಇಲ್ಲಿ ಬಂದು ಆಮೇಲೆ ಸುತ್ತು ಹೊಡೆದ್ಬಿಟ್ಟು ಅಲ್ಲಿ ಕಟ್ಬೇಕು. ಯಾರನ್ನಾದ್ರೂ ಮಾತಾಡ್ಸೋಣ.
ಆದ್ರ ಅಂತ ಹಾ ಬರೋಣ. ಹಾ ಇಲ್ಲ.
3 ವಾರ 5 ವಾರ ಕಟ್ಬೇಕು. ಸರ್ ನಮಸ್ಕಾರ.
ಹೇಳಿ ಮೇಡಮ್.
ಸರ್, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾವ್ ಇಲ್ಲಿಗೆ ಒಂದು 6 ತಿಂಗಳಿಂದ ಬರ್ತಾ ಇದೀನಿ.
6 ತಿಂಗಳು. ನಿಮ್ ಹೆಸರು ಹೇಳಿ ಫಸ್ಟ್.
ನನ್ನ ಹೆಸರು ಮಾದೇವ್ ಅಂತ.
ಮಾದೇವ. ಎಲ್ಲಿರೋದ್ ನೀವು?
ನಾವಿರೋದು ಬೆಂಗಳೂರು.
ಬೆಂಗಳೂರಾ? ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ನಾವು ತುಂಬಾ ಇವಾಗ ಒಂದು 3 ಮಂತ್ಸ್ ಇಂದ ಬರ್ತಾ ಇದೀನಿ.
ಹೌದಾ? ಏನ್ ಅನ್ಸಿದೆ, ಏನ್ ಆಗಿದೆ, ಏನ್ ಒಳ್ಳೇದಾಗಿದೆ ನಿಮ್ಗೆ?
ನಾನು ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೆ, ಚೆನ್ನಾಗ್ ಒಳ್ಳೇದಾಗಿದೆ.
ಹೌದು,
ನಾನು ಇಲ್ಲಿ ಬಂದ್ಮೇಲೆ ಸ್ವಲ್ಪ ಒಂದ್ ಹಂತದ ಮೇಲೆ ಇದ್ದೀನಿ.
ಹಂತಕ್ ಬಂದಿದ್ದೀರಾ?
ಸಮಾಧಾನವಾಗಿದ್ದೀರಾ?
ಮನ್ಸಿಗೆ ಖುಷಿ ಇದೆ.
ಖುಷಿಯಾಗಿದ್ದೀರಾ?
ಇಲ್ಲಿ ಬಂದಾದ್ಮೇಲೆ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ, ಚೆನ್ನಾಗಿ ಒಳ್ಳೇದಾಗಿದೆ.
ಖುಷಿಯಾಗಿದ್ದೀರಾ? ಅಮ್ಮ ನಿಮ್ಗೆ ಅನ್ಕೊಂಡಿದ್ದೆಲ್ಲ ಒಳ್ಳೇದಾಗಿದೆ ಹೇಳ್ತಾ ಇದ್ದೀರಾ.
ನಾನು ನಾಲ್ಕು ಜನ ಕೇಳ್ತಿದ್ದೀನಿ, ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ.
ಹೌದು, ಯಾಕಂದ್ರೆ ನಮಗ್ ಗೊತ್ತಿರೋದನ್ನ ನಾಲ್ಕ್ ಜನಕ್ಕೆ ನಾವ್ ಹಂಚ್ಕೊಂಡ್ರೆ ಅದು ತುಂಬಾ ನಾಲ್ಕು, ಹೌದು, ನಮ್ ಕೈಯಿಂದ ಬೇರೆ ರೀತಿಲಿ ಅವ್ರಿಗೇನು ಸಪೋರ್ಟ್ ಮಾಡಕ್ ಆಗಿಲ್ಲ, ಈ ರೀತಿಲಾದ್ರೂ ನಾವ್ ಸಪೋರ್ಟ್ ಮಾಡ್ಬೋದಲ್ವಾ ಸರ್?
ಅದು ಮನ್ಸಿಗೆ ಒಂಥರ ನೆಮ್ಮದಿ. ಅದಂತೂ 100% ಸತ್ಯ. ನನ್ ಕಡೆಯಿಂದ ತುಂಬಾ ಜನ ಕೇಳಿದೀನಿ, ಒಳ್ಳೇದಾಗುತ್ತೆ ಹೋಗಿ ಅಂತ.
ಹೌದು, ಹೌದಾ? ಒಳ್ಳೇದಾಗ್ಲಿ ಅಮ್ಮ, ನಿಮ್ಗೆ ಒಳ್ಳೇದ್ ಮಾಡ್ಲಿ. ಪಾಪು ಹೆಸ್ರೇನು?
ಶ್ರೇಯಸ್.
ಶ್ರೇಯಸ್. ಶ್ರೇಯಸ್ ಇಲ್ ನೋಡ, ಹಾಯ್ ಹಾಯ್ ಕಣೋ, ಹಾಯ್ ಮಾಡೋ, ನಾನು ನಿನ್ ಫ್ರೆಂಡ್ ಅಲ್ವನೋ, ಹೋಗ. Thank you sir.
Thank you.
ತುಂಬಾ ರಶ್ ಇವಾಗ ಇಲ್ಲಿ. ಬಸಪ್ಪ ಇಲ್ಲಿಗ್ ಬಂದು ಕಾಯಿ ಕಟ್ತಾ ಇದ್ದಾರೆ ನೋಡಿ. ಫುಲ್ಲು ತೆಂಗಿನಕಾಯಿನೇ ಇಲ್ಲಿ ಇರೋದು. ಊಟಕ್ಕೆ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ತುಂಬಾ ಲಾಸ್ಟ್ ಟೈಮು ಅವ್ರು ಬಂದಿದ್ರು, ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಪಾಪ ಎರಡು ಮಕ್ಕಳು ಬುದ್ಧಿಮಾಂದ್ಯರು. ಪಾಪ ನೋಡಿ, ಆ ಮಕ್ಕಳನ್ನ ಕರ್ಕೊಂಡ್ ತಾಯಿ ಹೇಗಿರ್ಬೇಕು.
ದರ್ಶನ ಆದ ನಂತರ.
ಬಿಸ್ಲಿಗೆ ಬಿಸಿ ಬಿಸಿ ಊಟ ಬೇರೆ ಮಾಡ್ಬಿಟ್ವು. ಬಿಸ್ಲಿಗೂ ಬಿಸಿ ಬಿಸಿ ಊಟಕ್ಕೂ ಸೆಕೆ. ಸೂಪರ್ ಫೋರ್ಸ್ ಅಲ್ಲಾಡ್ರಿ. ಈಗ ಭಕ್ತಿಯಿಂದ ಕೈ ಮುಗಿತಿರೋದ ಫೋಟೋಗ? ಭಕ್ತಿಯಿಂದ ಹಂಗಾರೆ ಏನಕ್ಕೆ ಹಿಂದ್ಗಡೆಯಿಂದ ಫೋಟೋ ಹಿಡಿತಾ ಇರೋದು? ಆ? ನೋಡ್ರಿ ನಮ್ ಹುಡುಗರ್ ಫೋಸ್ ನೋಡ್ರಿ, ಕಾಲ್ ಸುಡ್ತಾ ಇದೆ. ಡ್ಯಾನ್ಸ್ ಡ್ಯಾನ್ಸ್ ಭರತನಾಟ್ಯ ಭರತನಾಟ್ಯ ಆಡ್ತಾ ಇದೀವಿ ಎಲ್ರು.
ಬಸಪ್ಪನ ಸನ್ನಿಧಿ ನೋಡಿ, ಇಲ್ಲೆಲ್ಲ ಪ್ರವಚನ ಮಾಡ್ತಾ ಇದ್ದಾರೆ. ಬಸಪ್ಪನ್ ಕರ್ಕೊಂಡ್ ಹೋಗೋದು ಬಸ್ ಇದು, ಬಸಪ್ಪನ್ ರಥ. ನಾವು ಗೃಹ ಪ್ರವೇಶಕ್ಕೆ ಒಂದ್ ಒಳ್ಳೆ ಕಾರ್ಯಕ್ಕೆ ಏನಾದ್ರೂ ಈ ಇದ್ರಿಂದ ಕರ್ಕೊಂಡ್ ಹೋಗ್ತಾರೆ ಬಸಪ್ಪನ್ನ. ಎಷ್ಟ್ ಚೆನ್ನಾಗಿದೆ ಗೊತ್ತಾ ಅದು. ಒಳಗೋಗೋಣ, ಬಸಪ್ಪನ್ ತೋರಿಸ್ತೀನಿ. ಬಸಪ್ಪ ಇವರು ನೋಡಿ, ಇದು ಬಸಪ್ಪನವರ ರಥ. ನಾನು ಇವತ್ತು ತೋರ್ಸಿದ್ನಲ್ಲ ಬಸಪ್ಪ ಅವ್ರನ್ನ, ಇದ್ರಲ್ಲೇನೆ ನಿಮ್ಗೆ ಗೃಹ ಪ್ರವೇಶಕ್ಕೆ, ಅಂಗಡಿ ಪೂಜೆಗೆ, ಪ್ರತಿಯೊಂದ್ ಕಾರ್ಯಕ್ಕೂ ಈ ಬಸ್ಸಲ್ಲೇ ಕರ್ಕೊಂಡು ಹೋಗೋದು. ತುಂಬಾ ಚೆನ್ನಾಗಿದೆ ಒಳಗೆ.
ಯಾರು ಮೊಬೈಲ್ ಫೋಟೋ ತೆಗೆದಾಗಲಿ, ಮೊಬೈಲ್ ಮಾತಾಡೋದಾಗಲಿ.
2022ರಲ್ಲಿ ಬಸಪ್ಪನವರು ಶಿವೈಕ್ಯ ಆದ್ರು. ಅವ್ರ ಗದ್ದುಗೆ ಇದು.
ರೂಪೇಶ್ ರಾಜಣ್ಣ ಅವ್ರು ನೋಡ್ರಿ, ಬಿಗ್ ಬಾಸ್ ಅಲ್ಲಿ ಇದ್ದವ್ರು. ಹೌದಾ, ನಾವು ಯೂಟ್ಯೂಬರು. ಯೂಟ್ಯೂಬ್ ಹಾಕ್ಬೋದಲ್ವಾ?
ಯಪ್ಪ, ಮ್ಯಾಚಿಂಗ್ ಮ್ಯಾಚಿಂಗ್. ಬಿಸಿಲಿಗೆ ಏನು ಕೋಲ್ಡ್ ಆಗಿರೋ ತಿಂತಾ ಇದ್ರು, ಕುಡಿತಾ ಇದ್ರು, ಬೇಕು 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 ಅನ್ಸುತ್ತೆ ಅಲ್ವಾ? ಯಾರೋ ಒಬ್ರು ಬಂದರು, ನೀವು ಯೂಟ್ಯೂಬ್ ಮಾಡ್ತೀರಲ್ವಾ ಅಂದರು. ಹೌದು ಅಂದೆ. ಮಾತಾಡ್ತೀರಾ ಅಂದರೆ ನೋ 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 ಅಂತ ಅಂದರು. ಬೇಜಾರಾಯಿತು. ಮಾತಾಡಿದ್ದೀರ ಚೆನ್ನಾಗಿರೋದು, ಮಾತಾಡಲ್ಲ ಅಂದರು. ನೋಡಿ, ಶೇರಿಂಗ್ ಆಟೋ ಹಿಂಗೆ ತುಂಬ್ತಾರೆ, 40 ರೂಪಾಯಿ.
ಅವರಿಬ್ರು ಹಿಂದೆ ಕೂತ್ಕೊಳ್ಳಿ.
ಇವಾಗ ನನಗಿದು ಸೀಟು, ಡ್ರೈವರ್ ಪಕ್ಕ.
ಗಾಡಿ ಬರ್ತಾವ, ಯಾವ ಬರ್ಲಿ ಬರ್ತಾವ ಗಾಡಿ ಯಾವ ಇಲ್ಲ.
ನೋಡಿ, ರಶ್ ಅಂದರೆ ರಶ್ ಇರುತ್ತೆ. ಆಯಿತು, ನಮ್ಮ gowdagere ಹೊರಟ್ವು. ಈಗ ಆಟೋದಲ್ಲಿ ಬರ್ತಾ ಇದ್ದೀನಿ. ಗಿರಿ ಅಂತ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯೂಟ್ಯೂಬ್ ಅಲ್ಲಿ ಈಗ ಹಾಗೆ ಮಾಡಿ ಹೀಗೆ ಮಾಡಿ ಅಂತಾನು ಹೇಳ್ಕೊಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಾರಂತೆ ಅವರು, ಅವರ ಮಿಸ್ಸಸ್. ಅದಕ್ಕೋಸ್ಕರ ಮಾತಾಡಿ ಗಿರಿ. ಏನ್ ಮಾತಾಡೋದು ಅಂತ ನನ್ನ ಹತ್ರ ಇಷ್ಟೊತ್ತು ಮಾತಾಡೋದು, ಈಗ ಏನ್ ಮಾತಾಡೋದು?
ಶೇರ್ ಮಾಡಿ.
ಅನಾಥಾಶ್ರಮ ಕರೆದಾಗ ಹೋಗ್ತೀನಿ, ಗೌಡಗೆರೆಗೆ ಒಂದು ಸ್ವಲ್ಪ ದುಡ್ಡು ಕೊಡ್ತೀನಿ. ಏನೋ ಆದಷ್ಟು ಬೇಗ ನನಗೆ ಪೇಮೆಂಟ್ ಬಂದ್ರೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸರಿ ಅಮ್ಮ, ಅನುಕೂಲ ಆಗುತ್ತೆ ಅಂತ. ನೋಡಿ, ಮುಂದೆ ಡ್ರೈವರ್ ಪಕ್ಕನೇ ಕೂತ್ಕೊಂಡಿದ್ದೀನಿ. ಹುಷಾರಾಗಿ ಕರ್ಕೊಂಡು ಹೋಗಪ್ಪ ಅಂದೆ. ಇಲ್ಲ ಅಮ್ಮ, ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರು. Thanks Giri.
Gowdagere Chamundeshwari ದೇವಸ್ಥಾನ, ಪ್ರತಿಯೊಬ್ರು ಬನ್ನಿ. ಅನ್ಕೊಂಡಿದ್ದೆಲ್ಲ ನಮ್ ತಾಯಿ ನೆರವೇರಿಸ್ಕೊಡ್ತಾಳೆ. ಇಷ್ಟೊತ್ತು ನನ್ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದಗಳು. Thank you.